ಗ್ಯಾಸ್ ಗೀಸರ್ನಿಂದ ಯಾಕೆ ಅವಘಡಗಳು ಸಂಭವಿಸುತ್ತಿವೆ? ನೀವು GasGeyser ಬಳಸುತ್ತಿದ್ದರೆ ತಿಳಿದು ಬಳಸೋದು ಉತ್ತಮ. ಗ್ಯಾಸ್ ಗೀಸರ್ನಿಂದಾಗುವ ಅಪಾಯವನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆಯ ಕ್ರಮಗಳು. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಮಾತನಾಡ ಹೊರಟಿರುವ ವಿಚಾರ GasGeyser ಹಾಗೂ ಅದರ ಬಳಕೆಯ ಕುರಿತು. ಬಳಕೆದಾರರು ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ತಿಳಿಯುವ ಮುಂಚೆ GasGeyser ಎಂದರೇನು, ಅದು ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ ತಿಳಿಯುವ. GasGeyser ಎಂದರೆ LPG ಅಥವಾ ನೈಸರ್ಗಿಕ ಅನಿಲವನ್ನು ಬಳಸಿ ನೀರನ್ನು ಬಿಸಿ ಮಾಡುವ ಸಾಧನ. ಇದು ಸ್ಟೋರೇಜ್ ಟ್ಯಾಂಕ್ ಅಲ್ಲದೆ ವಿದ್ಯುತ್ನ ಬಳಕೆ ಮಾಡದೆ ಬೇಡಿಕೆಯ ಮೇರೆಗೆ ತಕ್ಷಣ ಬಿಸಿ ನೀರನ್ನು ನೀಡುತ್ತದೆ. ಇದು ಹೇಗೆ ಕೆಲಸ ಮಾಡುತ್ತದೆ ಎಂದರೆ, ನೀರು ಗೀಸರ್ನ ಮೂಲಕ ಹರಿಯುವಾಗ ಗ್ಯಾಸ್ ಬರ್ನರ್ ನೀರನ್ನು ಬಿಸಿ ಮಾಡುತ್ತದೆ. ವಿದ್ಯುತ್ ಅಗತ್ಯವಿಲ್ಲದ ಕಾರಣ ಇದು ಶಕ್ತಿ, ಸಾಮರ್ಥ್ಯ, ಸಮಯ ಉಳಿತಾಯ ಮಾಡುವ ಸಾಧನವಾಗಿದೆ. ಹೀಗೆ ಸರಳ ತಂತ್ರಜ್ಞಾನದ ಮೂಲಕ ಕಡಿಮೆ ಹಣದಲ್ಲಿ ಬಿಸಿ ನೀರನ್ನು ಪಡೆಯಬಹುದು ಎಂಬ ಕಾರಣಕ್ಕೆ ಇದರ ಬಳಕೆಯು ಹೆಚ್ಚಾಗಿದೆ. ಇಕನಾಮಿಕಲ್ ಆಗಿರುವ ಗ್ಯಾಸ್ ಗೀಸರ್ನ ಬಳಕೆ ಅನುಕೂಲಕರವಾಗಿದ್ದರೂ ಸುರಕ್ಷತಾ ನಿಯಮಗಳನ್ನು ಪಾಲಿಸದಿದ್ದರೆ ಜೀವಕ್ಕೆ ಅಪಾಯ ತಂದೊಡ್ಡಬಹುದು. GasGeyser ಬಳಕೆದಾರರು ವಹಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳು. ನಿಮ್ಮ ಸ್ನಾನದ ಮನೆಯಲ್ಲಿ GasGeyser ಅನ್ನು ಅಳವಡಿಸಬೇಕೆಂದಿದ್ದರೆ ಅಲ್ಲಿ ಚೆನ್ನಾಗಿ ಗಾಳಿಯಾಡಲು ಅಗತ್ಯವಿದ್ದಷ್ಟು ಕಿಟಕಿ ಇರಲೇಬೇಕು. ಕೆಲ ಸ್ನಾನದ ಮನೆಗಳಲ್ಲಿ ಬರೀ ಬೆಳಕು ಬರುವುದಷ್ಟೇ, ಗಾಜಿರುವ ಕಿಟಕಿ ಮಾಡಿರುತ್ತಾರೆ. ಅಂತಹ ಕಡೆಗಳಲ್ಲಿ ಗ್ಯಾಸ್ ಗೀಸರನ್ನು ಅಳವಡಿಸದಿರುವುದೇ ಉತ್ತಮ. ಸ್ನಾನದ ಮನೆ ಬಿಟ್ಟು ಹೊರಗೆ ಎಲ್ಲಾದರೂ ಗಾಳಿಯಾಡುವ ಕಡೆ GasGeyser ಅಳವಡಿಸಿ ಅಲ್ಲಿಂದ ಬಿಸಿ ನೀರನ್ನು ಒಳಗೆ ತೆಗೆದುಕೊಳ್ಳುತ್ತೇನೆ ಎಂದರೆ ಕೊಂಚ ಇನ್ಕನ್ವೀನಿಯನ್ಸ್ ಅನ್ನಿಸಿದರೂ ಹೆಚ್ಚು ಸುರಕ್ಷಿತ. ಹಾಗಾಗಿ ಗ್ಯಾಸ್ ಗೀಸರನ್ನು ಯಾವಾಗಲೂ ಹೆಚ್ಚು ಗಾಳಿ ಬೆಳಕಿರುವ ಬಾತ್ರೂಮ್ನಲ್ಲಿ ಮಾತ್ರ ಬಳಸಿ. ಮುಚ್ಚಿದ ಜಾಗದಲ್ಲಿ ಬಳಸಬೇಡಿ. ಗ್ಯಾಸ್ ಗೀಸರನ್ನು ಬಳಸದಿದ್ದಾಗ ರೆಗ್ಯುಲೇಟರ್ನಲ್ಲೇ ಆಫ್ ಮಾಡಿ ಗ್ಯಾಸ್ ಸರಬರಾಜನ್ನು ನಿಲ್ಲಿಸಬೇಕು. ಮರೆಯದಿರಿ, ಬೇಕೆಂದಾಗ ಮಾತ್ರ ಆನ್ ಮಾಡಬೇಕು. ಗ್ಯಾಸ್ ಗೀಸರನ್ನು ಸ್ನಾನದ ಮನೆಯೊಳಗೆ ಅಳವಡಿಸಿದ್ದರೆ ಮೊದಲು ಬಾಗಿಲು ತೆರೆದುಕೊಂಡೇ ಬಿಸಿ ನೀರನ್ನು ಬಕೆಟ್ಗೆ ಬಿಟ್ಟುಕೊಂಡು ನಂತರ ಸ್ನಾನಕ್ಕೆ ಹೋಗುವುದು, ಸ್ನಾನ ಮಾಡುವುದು ಒಳ್ಳೆಯದು. ಹಾಗೆ ಮಾಡಿದಾಗ ಯಾವ ಆತಂಕ ಇರುವುದಿಲ್ಲ. ಗ್ಯಾಸ್ ಗೀಸರ್ನಿಂದ ಕಾರ್ಬನ್ ಮೊನಾಕ್ಸೈಡ್ ಎಂಬ ವಿಷಕಾರಿ ಅನಿಲ ಹೊರಬರುತ್ತದೆ ಎಂದು ತಿಳಿದಿರಲಿ. ಹಾಗೂ ಈ ಕಾರ್ಬನ್ ಮೊನಾಕ್ಸೈಡ್ ಗಾಳಿಯಲ್ಲಿ ಬೆರೆತರೆ ಆಮ್ಲಜನಕದ ಕೊರತೆ ಉಂಟಾಗಿ ಪ್ರಜ್ಞಾಹೀನತೆ ಅಥವಾ ಜೀವಕ್ಕೆ ಆಪತ್ತು ಆಗಬಹುದು ಎಂಬ ಬಗ್ಗೆ ತಿಳಿದಿರಿ. ನಿಮ್ಮವರಿಗೂ ತಿಳಿಸಿ. ಸಾಧ್ಯ ಆದರೆ ಹೊಸದೊಂದು ಎಕ್ಸಾಸ್ಟ್ ಫ್ಯಾನನ್ನು ಬಾತ್ರೂಮ್ಗೆ ಅಳವಡಿಸಿರಿ. ಅಲ್ಲಿ ಅದರ ಬೆಲೆ ಹೆಚ್ಚೆಂದರೆ 1000 ರೂಪಾಯಿ ಅಷ್ಟೇ. ಬರೀ 2 ರೂಪಾಯಿ ಟ್ಯಾಗ್ ಬಳಸಿ ಅದನ್ನು ಎಲ್ಲಿ ಬೇಕೆಂದರಲ್ಲಿ ಕಿಟಕಿ ಸರಳುಗಳಿಗೆ 2 ನಿಮಿಷದಲ್ಲಿ ನಾವೇ ಇನ್ಸ್ಟಾಲ್ ಮಾಡಬಹುದು. GasGeyser ಆನ್ ಮಾಡಿದಾಗಲೆಲ್ಲ ಎಕ್ಸಾಸ್ಟ್ ಫ್ಯಾನನ್ನು ಆನ್ ಮಾಡಿಕೊಂಡರೆ GasGeyser ಹೊರಸೂಸಬಹುದಾದ ಕಾರ್ಬನ್ ಮೊನಾಕ್ಸೈಡ್ ಬಗ್ಗೆ ಚಿಂತಿಸುವ ಅಗತ್ಯವೇ ಇಲ್ಲ.
ಏಕೆಂದರೆ ಈ ExaustFan ಸ್ನಾನದ ಕೊಠಡಿಯೊಳಗಿನ ಗಾಳಿಯನ್ನೆಲ್ಲ ಹೊರಹಾಕುತ್ತಲೇ ಇರುತ್ತದೆ. ಅದರ ಮೂಲಕ ಕಾರ್ಬನ್ ಮೊನಾಕ್ಸೈಡ್ ಕೂಡ ಹೊರಹೋಗುತ್ತದೆ. ಸ್ವಚ್ಛ ಗಾಳಿ ತನ್ನಂತಾನೇ ಒಳಬರುತ್ತದೆ. ಹಿಂದೆ ಹೇಳಿದ ಹಾಗೆ ಗ್ಯಾಸ್ ಗೀಸರ್ನಿಂದ ಹೊರಬರುವ ಕಾರ್ಬನ್ ಮೊನಾಕ್ಸೈಡ್ ಎಂಬ ವಿಷಕಾರಿ ಅನಿಲವನ್ನು ಮನುಷ್ಯನ ಇಂದ್ರಿಯಗಳಿಗೆ ಗ್ರಹಿಸಲು ಸಾಧ್ಯವಿಲ್ಲ. ಆದರೆ ಇವುಗಳನ್ನು ಪತ್ತೆ ಹಚ್ಚುವ ಕಾರ್ಬನ್ ಮೊನಾಕ್ಸೈಡ್ ಡಿಟೆಕ್ಟರ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಸಾಧ್ಯವಾದಲ್ಲಿ ಇವುಗಳನ್ನು ಅಳವಡಿಸಿಕೊಂಡರೆ ಕಾರ್ಬನ್ ಮೊನಾಕ್ಸೈಡ್ ಪತ್ತೆಯಾದ ತಕ್ಷಣ ಇವುಗಳು ಅಲಾರಾಂ ಕೂಗಿ ಎಚ್ಚರಿಸುತ್ತದೆ. ಆಗ ತಕ್ಷಣ ನಾವು ಸೂಕ್ತ ಕ್ರಮ ಕೈಗೊಂಡು ಜಾಗೃತರಾಗಬಹುದು. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗುವಾಗ ನೀವಾಗಿಯೇ ಗ್ಯಾಸ್ ಗೀಸರನ್ನು ಅಳವಡಿಸಿಕೊಳ್ಳುವ ಅಥವಾ ಇನ್ಸ್ಟಾಲ್ ಮಾಡುವ ಬದಲಾಗಿ ಯಾರಾದರೂ ಪ್ರೊಫೆಷನಲ್ ವ್ಯಕ್ತಿಗಳನ್ನು ನೋಡಿದರೆ ಉತ್ತಮ. ಆಗ ನಾವು ಮಾಡಿಕೊಂಡಾಗ ಆಗುವ ಅರ್ಧಂಬರ್ಧ ಇನ್ಸ್ಟಾಲೇಷನ್ ತಡೆಯಬಹುದು. ಅವರುಗಳು ಗೀಸರನ್ನು ಅಳವಡಿಸಬಹುದಾದ ಜಾಗದಲ್ಲಿ ವೆಂಟಿಲೇಷನ್ ಅನ್ನು ಗಮನಿಸಿ ಅಂದರೆ ಸೂಕ್ತ ಸಲಹೆ ನೀಡುತ್ತಾರೆ. ಆಗ ಅಪಾಯದ ತೀವ್ರತೆ ಕಡಿಮೆಯಾಗಬಹುದು. Gas cylinder, regulator, gas pipe ಮತ್ತು ಗೀಸರನ್ನು ಆಗಾಗ ಗಮನಿಸುತ್ತಾ ರೆಗ್ಯುಲರ್ ಮೇಂಟೆನೆನ್ಸ್ ಮಾಡಿಸಿರಿ. ಏನಾದರೂ ನ್ಯೂನತೆಗಳು ಕಂಡುಬಂದರೆ ತಕ್ಷಣ ನಿರ್ಲಕ್ಷ್ಯ ಮಾಡದೆ ಅವುಗಳನ್ನು ಬದಲಾಯಿಸಬೇಕು. ಇದರಲ್ಲೇ ಸ್ವಲ್ಪ ದಿನ ನಡೆಯುತ್ತೆ ಎಂಬ ಮನೋಭಾವದಿಂದ ಹೊರಬನ್ನಿ. ಇಲ್ಲಿ ತಿಳಿದ ಎಲ್ಲ ವಿಷಯಗಳನ್ನು ಮುಖ್ಯವಾಗಿ ಮನೆಯ ದೊಡ್ಡವರು ತಿಳಿದುಕೊಂಡಿರಲೇಬೇಕು. ಹಾಗೆಯೇ ಚಿಕ್ಕ ಮಕ್ಕಳು ಸ್ನಾನಕ್ಕೆ ಹೋಗುವಾಗ ಅವರ ಪಾಡಿಗೆ ಅವರನ್ನು ಬಿಡುವ ಬದಲಿಗೆ ತಾವೇ ನೀರು ಬಿಟ್ಟುಕೊಟ್ಟು ಗೀಸರನ್ನು ಆಫ್ ಮಾಡಿ ನಂತರ ಅವರನ್ನು ಸ್ನಾನಕ್ಕೆ ಕಳುಹಿಸಬೇಕು. ಗ್ಯಾಸ್ ಗೀಸರನ್ನು ಬಳಸುವಾಗ ಯಾವುದೇ ಅನುಮಾನ ಬಂದರೂ ಕೂಡಲೇ ಅದನ್ನು ಸಂಬಂಧಪಟ್ಟ ಪ್ರೊಫೆಷನಲ್ಗಳ ಮೂಲಕ ಸರಿಪಡಿಸಿಕೊಳ್ಳುವುದು ಅಗತ್ಯ. ಅಂದರೆ ಸರಿ ಇಲ್ಲ ಎಂದೆನಿಸಿದಾಗ ನಾವೇ ಏನಾದರೂ ಮಾಡುವ ಬದಲು ಅದನ್ನು ರಿಪೇರಿ ಮಾಡುವವರಿಂದಲೇ ಸರಿಪಡಿಸುವುದು ಒಳ್ಳೆಯದು. ಒಂದು ವೇಳೆ ಸ್ನಾನ ಮಾಡುವಾಗ ತಲೆನೋವು, ತಲೆ ತಿರುಗುವಿಕೆ, ವಾಕರಿಕೆ, ಆಯಾಸದಂತಹ ಲಕ್ಷಣಗಳು ಕಂಡುಬಂದರೆ, ಫೀಲ್ ಆದರೆ ತಕ್ಷಣ ಬಾತ್ರೂಮ್ನಿಂದ ಹೊರಬನ್ನಿ. ಈ ಲಕ್ಷಣಗಳ ಬಗ್ಗೆ ಮನೆಯಲ್ಲಿ ಇರುವವರೆಲ್ಲರಿಗೂ ತಿಳಿಸಿರಿ. ಸ್ನಾನ ಮುಗಿಸಿಕೊಂಡೇ ಹೊರಗೆ ಹೋದರಾಯಿತು ಎಂಬ ಧೋರಣೆ ಈ ಲಕ್ಷಣಗಳು ಕಾಣಿಸಿಕೊಂಡಾಗ ಮಾಡದಿರಿ. ಗೀಸರ್ ಖರೀದಿಸುವಾಗಲೂ ಯಾವುದೇ ಕಾರಣಕ್ಕೂ ಬೆಲೆಗೆ ರಾಜಿಯಾಗಬೇಡಿ. ಉತ್ತಮ ಗುಣಮಟ್ಟದ 5 ಸ್ಟಾರ್ ರೇಟಿಂಗ್ನ ಕಂಪನಿ ಗೀಸರ್ಗಳನ್ನು ಖರೀದಿಸುವುದು ಬಹಳ ಉತ್ತಮ. ಇದು ನಿಮ್ಮ ಸುರಕ್ಷತೆಯ ಮೊದಲ ಹೆಜ್ಜೆಯಾಗಲಿದೆ. 5 ವರ್ಷ ವ್ಯಾರಂಟಿ ಸಹ ನೀಡುತ್ತದೆ. ಆದರೆ ದುಬಾರಿ ಬೆಲೆ ಎಂದು ಏನೋ ಒಂದು ಖರೀದಿ ಮಾಡಿದರೆ ಅಪಾಯದ ಮುನ್ಸೂಚನೆಗೆ ನೀವೇ ದಾರಿ ಮಾಡಿಕೊಟ್ಟಂತಾಗುವುದು. ಒಟ್ಟಾರೆಯಾಗಿ ಗ್ಯಾಸ್ ಗೀಸರ್ ಬಗ್ಗೆ ತಿಳಿದುಕೊಂಡು ಸೂಕ್ತ ಮುನ್ನೆಚ್ಚರಿಕಾ ಕ್ರಮಗಳನ್ನು ಪಾಲಿಸಿದರೆ ಆಗುವ ಅಪಾಯ, ಸಾವು ನೋವನ್ನು ತಪ್ಪಿಸಬಹುದು. ನಿರ್ಲಕ್ಷ್ಯದಿಂದಲೇ ಎಂಬಂತೆ 2019ರಿಂದ 2023ರ ನಡುವೆ ಕರ್ನಾಟಕದಲ್ಲೇ 40ಕ್ಕೂ ಹೆಚ್ಚು ಸಾವುಗಳಾಗಿದೆ. ಇತ್ತೀಚೆಗೆ ಕೂಡ ಬೆಂಗಳೂರು ಹಾಗೂ ಆಗ್ರಾದಲ್ಲಿ ಅವಘಡ ಜರುಗಿ ಮಹಿಳೆಯರು, ಮಕ್ಕಳು ಸಾವಿಗೀಡಾಗಿದ್ದಾರೆ. ಕೊನೆಯದಾಗಿ ಗ್ಯಾಸ್ ಗೀಸರನ್ನು ಬಳಸುವಾಗ ಸುರಕ್ಷತೆ ಮುಖ್ಯ. ಸರಿಯಾದ ಸ್ಥಾಪನೆ, ನಿಯಮಿತ ತಪಾಸಣೆ, ಗಾಳಿ ಬೆಳಕು ಇರುವ ಕಡೆ ಅಳವಡಿಕೆ ಮತ್ತು ಅತಿಯಾದ ಬಿಸಿ ನೀರನ್ನು ತಪ್ಪಿಸುವುದರಿಂದ ಅಪಾಯವನ್ನು ತಡೆಯಬಹುದು, ಶಕ್ತಿಯನ್ನು ಉಳಿಸಬಹುದು ಮತ್ತು ಸುರಕ್ಷಿತವಾಗಿರಬಹುದು. ಎಲ್ಲರೂ ಸುರಕ್ಷಿತವಾಗಿರಲಿ ಎಂಬ ಆಶಯದೊಂದಿಗೆ ಈ ವಿಡಿಯೋ. ಧನ್ಯವಾದಗಳು.